ಖುಷಿ.
ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಜಾತಿ ಗಣತಿ ಆರಂಭ ಮಾಡೋದು ಫಸ್ಟು ಈಗ.
ಜಾತಿ ಜನಗಣತಿ ಅಂದರೆ ಈಗಾಗಲೇ ನಿನ್ನ ರಿಸರ್ವೇಷನ್ ಮಾಡಿದ್ದೀವಲ್ಲ, ಒಳ ಮೀಸಲಾತಿಗೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಡೇಟ್ ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಸರ್, ಈಗ ಸುರ್ಜೇವಾಲ ಬಂದಿದ್ದಾರೆ ಮತ್ತೆ ಕೆಲ ಶಾಸಕ ಏನು ಶಾಸಕರು ಸಚಿವರ ಮೇಲೆ ದೂರು ಕೊಟ್ಟರು, ಆ ಸಚಿವರನ್ನ ಕರೆಸಿ ವಿಚಾರ ಮಾಡ್ತಿದ್ದಾರೆ, ಚರ್ಚೆ ಮಾಡ್ತಿದ್ದಾರೆ. ನೀವು ಇದ್ದೀರಾ, ಏನೇ ಆಗಿದೆ?
ನನಗೇನೇನು ಕರೆದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕರೆದ್ರೆ ಏನು ಕೇಳ್ತಾರೆ, ಮಾತಾಡ್ತೀನಿ.
ಅಲ್ಲ, ಏನು ಅಂತ ಯಾಕಂದರೆ ಕೆಲವು ಶಾಸಕರು ಪರ್ಟಿಕ್ಯುಲರ್ ಇಂಥ ಸಚಿವರ ಮೇಲೆ ಕೊಟ್ಟಿದ್ದಾರಾ ಏನು ಹೇಗೆ?
ಏನಿಲ್ಲ, ಒಂದು ಪಕ್ಷದ ಆಡಳಿತದಲ್ಲಿ ನಡೀತಕ್ಕಂಥದ್ದು, ಪಕ್ಷದ ವಿಚಾರದಲ್ಲಿ ಯಾವ್ಯಾವ ಡೆವಲಪ್ಮೆಂಟ್ ಮಾಡಬೇಕು, ಏನು ಏನು ಬದಲಾವಣೆ ತರ್ತಾ ಇದ್ದೀರಿ, ಪಕ್ಷದ ಹಿತದೃಷ್ಟಿಯಿಂದ ಯಾವ ಕಾರ್ಯಕ್ರಮಗಳನ್ನ ಹಾಕ್ಕೊಂಡ್ರೆ ಅಂತ ಕೇಳ್ತಾರೆ
ಹ್ಞೂ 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 ಅಂದರೆ
ಅಂತ ಹೇಳಿದ್ದಾರೆ. ನಾನಿಲ್ಲ ಅಲ್ಲಿ, ಇವತ್ತು ಹೊರಟಿದ್ದೆ,
ಹ್ಞೂ ಹ್ಞೂ ಅಂದರೆ ನಿಮಗೆ ಆಹ್ವಾನ ಬಂದಿಲ್ಲ ಸುರ್ಜೇವಾಲ ಅವ್ರ ಕಡೆಯಿಂದ?
ನನಗಿನ್ನೂ ಏನು ಬಂದಿಲ್ಲ.
ಯಾಕಂದರೆ ಒಂದು ಎಂಟು ಮಂದಿ ಸಚಿವರನ್ನು ಬಿಟ್ಟು ಎಲ್ಲರೂ ಕಡೆ ಬರಲಿಕ್ಕೆ ಹೇಳಿದ್ದಾರೆ ಚರ್ಚೆ.
ನಾನು ಎ I C ಸಿದ ಅಧ್ಯಕ್ಷ ಇದ್ನಾಗ ಹೇಳಿಬಿಡ್ತಿದ್ದೆ, ಯಾರ್ಯಾರನ್ನ ತೆಗಿತೀವಿ ಯಾರ್ಯಾರನ್ನ ಹಾಕ್ತೀವಿ.
ಏನ ಬದಲಾವಣೆ ಇದೆ ಸರ್?
ಇಲ್ಲ, ಎ I C C ಅಧ್ಯಕ್ಷ ಆದರೆ ಆಯಿತು, ನಮ್ಮ ದೊಡ್ಡ ಸಾಹೇಬ್ ಅದಾರ, ನಮ್ಮ ಖರ್ಗೆ ನಮ್ಮ ನಾಯಕರು ಅದಾರ, ಅವ್ರು ಹೇಳ್ತಾರೆ. ಅದನ್ನೆಲ್ಲ ಮುಖ್ಯಮಂತ್ರಿಗಳಿಗೆ ಬಿಟ್ಟು ಕೊಟ್ಟಿದ್ದು.
ಸರ್, ಈಗ ಅದೇ ನವಂಬರ್ ಸರ್, ಈಗ ನವಂಬರಲ್ಲಿ ಏನು ಕ್ಯಾಬಿನೆಟ್ ರೀಸಪ್.